ಇಡೀ ನಮ್ಮ ದೇಶದಲ್ಲಿ ನಂಬರ್ ಟೂ ಮಿಷನ್ ಇದು ರಿವಾ ಮ್ಯಾಕ್ ಮ್ಯಾಕ್ ಏಯ್ಟ್ ಹಂಡ್ರೆಡು. ನಾನು ಗುಜರಾತು, ರಾಜ್ಕೋಟು, ಬೇರೆ ಬೇರೆ ಕಡೆ ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಹೋಗಿ ಮಿಷನ್ನ ಅಬ್ಸರ್ವ್ ಮಾಡಿ ನೋಡಿ, ಬಟ್ ಯಾವ್ದು ಚೆನ್ನಾಗಿದೆ, ಯಾವುದು ಕ್ವಾಲಿಟಿ ಬರುತ್ತೆ, ಯಾವುದು ಸರ್ವೀಸ್ ಬರುತ್ತೆ ಅಂತೇಳಿ ಅಬ್ಸರ್ವ್ ಮಾಡಿ ಮತ್ತು ಇನ್ಸ್ಪೆಕ್ಷನ್ ಮಾಡಿ ನೋಡಿದಾಗ ರಿವೋ ಮ್ಯಾಕ್ ಮಿಷನ್ನು ಓಕೆ ಅನ್ನಿಸ್ತು. ಹಂಗಾಗಿ ಇದು ನಂಬರ್ ಟೂನಲ್ಲಿದೆ ಇಂಡಿಯಾದಲ್ಲಿ. ಇದು ಹೊರದೇಶಕ್ಕೆ ಫಾರಿನ್ನು ಮತ್ತು ಕೀನ್ಯಾ ಅಲ್ಲೆಲ್ಲ ಕೊಡ್ತಾವ್ರೆ ಈ ಮಿಷನಲ್ಲಿ. ಈ ಮಿಷನ್ನ ಏನು ಈ ಮಿಷನ್ನ ಸ್ಪೆಷಲ್ ಏನಂದರೆ ಇದು ಫಿನಿಶಿಂಗು ನೀಟಾಗಿ ಬರುತ್ತೆ. ಮೂಲೆ ಮುಟ್ಗೋ ಮತ್ತು ಮಟ್ಗೋಲು ಹಾಕಂಗಿಲ್ಲ, ರಸ್ಮಡ್ಡ ಹಾಕಂಗಿಲ್ಲ. ಮತ್ತು ಇದು ವೈಬ್ರೇಷನ್ ಆಗಿ ಅದು ಪ್ರೆಸ್ಸಿಂಗ್ ಕೊಡುತ್ತೆ. ಟನ್ನೇಜು ಟ್ವೆಂಟಿ ಟನ್ನೇಜ್ ಕೆಪಾಸಿಟಿ ಮೇಲೆ ಟ ಪ್ರೆಸ್ಸಿಂಗ್ ಕೊಟ್ಟಾಗ ಒಳಗಡೆಗೆ ಗ್ಯಾಪು ಬರೋದಿಲ್ಲ. ನಿಮಗೆ ವಾಲ್ ಕಟ್ಟಿದಾಗ ಅದು ಕ್ರ್ಯಾಕ್ ಬರೋದೇ ಆಗಲಿ ಏನೂ ಆಗೋದಿಲ್ಲ. ಬಟ್ ಈ ಇಟ್ಟಿಗೆ ಸ್ಪೆಷಾಲಿಟಿ ಏನು ಅಂದರೆ ಮಡ್ಡಿ ಕಡಿಮೆ ತಗೊಳುತ್ತೆ. ಮಡ್ಡಿ ಅಂದರೆ ಸಿಮೆಂಟು ಮತ್ತು ಡಸ್ಟು ಮತ್ತು ಲೇಬರು ಲೇಬರು ಕೂಡ ಬೇಗ ಬೇಗನೆ ಕೆಲಸ ಆಗುತ್ತೆ. ಹಾಗಾಗಿ ತಗೊಳೋರಿಗೆ ನೀವು ಎಷ್ಟೇ ಫ್ಲೋರ್ ಆದರೂ ಈಗಾಗಲೇ ನಮ್ಮ ಇಟ್ಟಿಗೆನ ಜಿಲ್ಲೆಯಾದ್ಯಂತ ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್, ಈಗ ಎಕ್ಸಾಂಪಲ್ಲು ಭದ್ರಾ ಮೇಲ್ದಂಡೆ ಹೊಸದುರ್ಗದಲ್ಲಿ ನಡೀತಾ ಇದೆ. ಭದ್ರಾ ಮೇಲ್ದಂಡೆಗೆ ಅವರು ಬೇರೆ ಕಡೆಯಿಂದ ಇಟ್ಟಿಗೆ ತಗೊಂತಿದ್ರು, ಬೇರೆ ಬೇರೆ ಈ ಬಿಸಿಲಲ್ಲಿ ಬಯಲುಗೂಡಲ್ಲಿ ಆಗದೆ ಇಟ್ಟಿಗೆ ತಗೊತಾ ಇದ್ರು. ಅದು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗದಲ್ಲೇ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನಲ್ಲಿ ಓಕೆ ಆಗದಲ್ಲೇ ರಿಜೆಕ್ಟ್ ಆಗಿ ಅವರು ನಮ್ಮಲ್ಲಿ ಯಾರೋ ಇದು ವೈಬ್ರೇಟಿಂಗ್ ಪ್ರೆಸ್ ಹಾಕಿದ್ದಾರೆ ಅಂತ ಗೊತ್ತಾಗಿ ಈ ತಿಪಟೂರು ತಾಲೂಕಿಂದ ಹೊಸದುರ್ಗ ತಾಲೂಕಿಂದ ಎಲ್ಲ ಬಂದು ಇಲ್ಲಿ ಇನ್ಸ್ಪೆಕ್ಷನ್ ಮಾಡಿ ಮತ್ತು ಕ್ವಾಲಿಟಿ ಕಂಟ್ರೋಲ್ನವರೆಲ್ಲ ಕರ್ಕೊಂಬಂದು ಇನ್ಸ್ಪೆಕ್ಷನ್ ಮಾಡಿದಾಗ ನಮ್ಮದು ಓಕೆ ಆಗಿ ಈಗ ಸುಮಾರು ಒಂದು ಭದ್ರಾ ಪ್ರಾಜೆಕ್ಟ್ಗೆ ಒಂದು ಐದು ಲಕ್ಷ ಇಟ್ಟಿಗೆಗೆ ಆರ್ಡ್ರ್ ಕೊಟ್ಟಿದ್ದಾರೆ. ಐದು ಲಕ್ಷ ಇಟ್ಟಿಗೆ ಅಂದರೆ ಸುಮಾರು ನಾವು ಮಿನಿಮಮ್ ಅಂದರೆ ತ್ರೀ ಇಯರ್ಸು ಕಂಟಿನ್ಯೂಷನ್ ಅವ್ರು ಹೊಡಿಬೇಕು. ಜೊತೆಗೆ ಇಲ್ಲಿ ನಮಗೆ ಲೋಕಲಲ್ಲಿ ಬೇರೆ ಇಟ್ಟಿಗೆ ನೋಡಿ ಅವರು ಈ ಇಟ್ಟಿಗೆ ನಮಗೆ ಮೂಲೆ ಮುಟ್ಕು ಇರೋದಿಲ್ಲ ಮತ್ತು ಕ್ವಾಲಿಟಿ ಇರೋದಿಲ್ಲ, ಸ್ಟ್ರೆಂತ್ ಇರೋದಿಲ್ಲ ಅಂತೇಳಿ ನಮ್ಮ ಇಟ್ಟಿಗೆಗೆ ಈಗ ಆಲ್ರೆಡಿ ಅವರೇ ಬಂದು ಟ್ಯಾಕ್ಟ್ರಿ ತಗೊಂಬಂದು ಲೇಬರ್ ಸಮೇತ ಬಂದು ಇಲ್ಲಿ ಇಟ್ಟಿಗೆನ ತುಂಬ್ಕೊಂಡು ಹೋಗ್ತಾವ್ರೆ. ಜೊತೆಗೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಗೌರ್ಮೆಂಟು ಬಿಲ್ಡಿಂಗ್ಗಳಿಗೆಲ್ಲ ಹೈಡ್ರಾಲಿಕ್ ಪ್ರೆಸ್ಸಿಂಗೇ ಕೇಳ್ತಾವ್ರೆ. ಇವಾಗ ಬಯಲ್ಗೂಡಲ್ಲಿ ಹಾಕೋದು ಯಾವುದು ಕೇಳ್ತಾ ಇಲ್ಲ. ಹಾಗಾಗಿ ಈ ಇಟ್ಟಿಗೆ ವೈಶಿಷ್ಟ್ಯತೆ ಇದೆ, ಚೆನ್ನಾಗಿದೆ, ಚೆನ್ನಾಗಿ ಆರ್ಡರ್ಸ್ ಬರ್ತಾ ಇದೆ. ತಾವು ಕೂಡ ಬೇರೆ ಬೇರೆಯವರು ಬಂದು ಈ ಸದುಪಯೋಗ ಪಡ್ಕೋಬೇಕು ಅಂತೇಳಿ ಈ ಮೂಲಕ ನಾನು ಮನವಿ ಮಾಡ್ತೀನಿ.
ಈ ಇಟ್ಟಿಗೆನು ರೇಟ್ ಏನು ಡಿಫ್ರೆನ್ಸು?
ಸರ್, ಮಾಮೂಲಿ ಇಟ್ಟಿಗೆ ಬಂದು ನಿಮಗೆ ಮೂವತ್ತೆಂಟರಿಂದ ಮೂವತ್ತೊಂಬತ್ತು ರೂಪಾಯಿ ಕೊಡ್ತಾರೆ. ನಮ್ಮದು ಫಾರ್ಟಿ ಒನ್ನು, ನಲವತ್ತೊಂದು ರೂಪಾಯಿ ಇದೆ. ಬಟ್ಟು ಬೇರೆ ಇಟ್ಟಿಗೆ ಬಂದು ಇಪ್ಪತ್ತೆರಡು ಚಿಲ್ಲರೆ ಬರುತ್ತೆ ಬೇರೆ ಇಟ್ಟಿಗೆ. ಇದು ನಮ್ಮದು ಬಂದು ಇಪ್ಪತ್ತ ಐದೂವರೆಯಿಂದ ಇಪ್ಪತ್ತಾರು ಕೆ ಜಿ ಬರುತ್ತೆ.
ಈ ಇಟ್ಟಿಗೆಯಲ್ಲಿ ನಮ್ಮನೆ ಕಟ್ತೀನಿ ನಾನು, ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರಾ?
ಸರ್, ಇದಕ್ಕೆ ಲೈಫ್ ಟೈಮ್ ಇದು. ಇಲ್ಲೇ ಆಲ್ರೆಡಿ ಕ್ಯೂರಿಂಗ್ ಒನ್ ಡೇ, ಇದರ ಸ್ಪೆಷಾಲಿಟಿ ಒನ್ ಡೇ ನೆರಳಲ್ಲಿ ಕೂಲ್ ಆಗಬೇಕು. ಆಮೇಲೆ ನೆಕ್ಸ್ಟು ಕ್ಯೂರಿಂಗಿಗೆ ಹೋಗ್ಬೇಕು. ಆಮೇಲೆ ಕ್ಯೂರಿಂಗ್ ಆದಮೇಲೆ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನಮ್ಮದು ಡೆಲಿವರಿ. ಇದು ಇಂಜಿನಿಯರ್ಸ್ ಎಲ್ಲ ನೋಡಿ ಇದು ಮಾಡಿದ್ದಾರೆ, ಹಂಗಾಗಿ ಪೂರ್ತಿ ಗ್ಯಾರಂಟಿ ಇದೆ.
ಅರುಣ್ ಅಂತ.
ಪರವಾಗಿಲ್ಲ. ಯಾವ ಊರು?
ನಮ್ಮದು ಯಳನಡು.
ಯಳನಡು. ಇದು ಈಗ ಆಪ್ರೇಟ್ ನೀವು ಮಾಡ್ತಾ ಇದ್ದೀರಾ ಅಂತ ಗೊತ್ತಾಯಿತು.
ಹೌದು ಸರ್, ನಾವೇ ಮಾಡಿ.
ಅಂದರೆ ಇಲ್ಲಿ ಕಲ್ತಿದ್ದ ಅಥವಾ ಇಲ್ಲ ಟ್ರೈನಿಂಗ್ ತಗೊಂಡು ಬಂದು ಯಾವ ಥರ ಅದು?
ನಮಗೆ ಟ್ರೈನಿಂಗ್ ಟ್ರೈನಪ್ ಮಾಡಿದ್ರು ಅವರೇ ಬಂದು, ಕಂಪ್ನಿಯಿಂದ ಕಂಪ್ನಿ ಕಡೆಯಿಂದ ಬಂದು ಟ್ರೈನಪ್ ಮಾಡಿದರು.
ಯಾರು ಇಲ್ಲಿಗೆ ಬಂದು ಟ್ರೈನ್ ಅಪ್ ಮಾಡಿ
ಹಾಂ, ಇಲ್ಲಿಗೆ ಬಂದು ಟ್ರೈನಪ್ ಮಾಡಿ.
ಅಣ್ಣ ಹುಳಿಯಾರು.
ಹುಳಿಯಾರು. ಏನು ಕೆಲಸ ಇಲ್ಲಿ ಮಾಡೋದು ನೀವು?
ಅಣ್ಣ ಸಿಮೆಂಟ್ ಹಮಾಲಿ ಕೆಲಸ ಮಾಡ್ತೀನಿ ಅಣ್ಣ.
ಹಮಾಲಿ ಕೆಲಸ. ಏ ಅಂದರೆ ಇಲ್ಲಿ ಜಾಯ್ನ್ ಆಗಿ ಎಷ್ಟು ದಿನ ಆಯಿತು?
ಅಣ್ಣ ಬರ್ತಾ ಇರ್ತೀವಿ, ಅನ್ಲೋಡ್ ಮಾಡ್ತಿರ್ತೀವಿ, ಹೋಗ್ತಾ ಇರ್ತೀವಿ ನಾವು.
ಹಾಂ ಹಾಂ ಅಂದರೆ ಬೇರೆ ಇಟ್ಟಿಗೆ ನೋಡಿದ್ದೀರಾ?
ಅಣ್ಣ ನೋಡಿದ್ದೀವಿ, ಈ ಇಟ್ಟಿಗೆ ಭಾಳ ಚೆನ್ನಾಗಿದೆ.
ಹಾಂ,
ನಮ್ಮ ಹುಳಿಯಾರು ಸುತ್ತಮುತ್ತ ಎಲ್ಲ ಇಳಿಸ್ತಾ ಇದ್ದಾರೆ
ಅಂದರೆ ನೀವು ಲೋಡು ಅನ್ಲೋಡ್ ಮಾಡೋರು.
ಅಣ್ಣ. ಲೋಡ್ ಅನ್ಲೋಡ್ ಮಾಡ್ತಾಯಿದ್ದೀವಿ
ಬೇರೆ ಇಟ್ಟಿಗೆಗೂ ಈ ಇಟ್ಟಿಗೆಗೂ ಲೋಡ್ ಅನ್ಲೋಡ್ ಮಾಡೋದಕ್ಕೆ ಏನು ಡಿಫ್ರೆನ್ಸ್ ನಿಮಗೆ?
ಅಣ್ಣ. ಹಾಂ ಅಣ್ಣ, ಭಾಳ ಚೆನ್ನಾಗಿದೆ ಇಟ್ಟಿಗೆ, ಭಾಳ ಸೂಪರಾಗಿದೆ, ಕ್ವಾಲಿಟಿ ಇದೆ.
ಹಾಂ
ಇಟ್ಟಿಗೆ ತಗೊಂಡೋದವರು ಖುಷಿ ಪಡ್ತಾರೆ ಅಣ್ಣ ಇಟ್ಟಿಗೆ ತಗೊಂಡು.
बिजीर
हाँ, किधर से आया तू?
आसाम।
असम से। क्यों
इसलिए काम करने के लिए आया।
काम कर, क्या काम कर रहे?
इसको ईटा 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 काम करने।
हाँ
ಸರ್, ನಾವು ಸಾಗರ್ ಸಿಮೆಂಟ್ ಅವರು.
ಹಾಂ,
ನಾವು ತಿಂಗ್ಳಿಗೆ ಒಂದು ಆರು ಟ್ರಿಪ್ಪು ಓಡಿಸ್ತೀನಿ ಇಲ್ಲಿಗೆ.
ಯಾವ ಊರು ನಿಮ್ಮದು?
ನಮ್ಮದು ಆಂಧ್ರ, ಸಾಗರ್ ಆಂಧ್ರದಿಂದ ಬರ್ತೀವಿ.
ಆಂಧ್ರದಿಂದ ಬರ್ತೀರಾ? ಹಾಂ, ಒಂದು ಲೋಡಲ್ಲಿ ಎಷ್ಟು ಎಷ್ಟು ಮೂಟೆ ಇರುತ್ತೆ?
ಹಾಂ, ಏಳ್ನೂರು ಮೂಟ ಏಳ್ನೂರು ಮೂಟೆ ಇರುತ್ತೆ.
ಏಳ್ನೂರು ಮೂಟೆ. ಹಾಂ,
ಒಂದು ಐದು ಲೋಡು ಆರು ಲೋಡು ಬರ್ತೀವಿ ತಿಂಗ್ಳಿಗೆ.
ತಿಂಗಳಿಗೆ ಒಂದು ಮೂರು ಸಾವಿರ ಚೀಲ ಹಾಕ್ತೀರಾ ಒಟ್ಟಿನಲ್ಲಿ?
ಹಾಂ ಹಾಂ, ಮೂರು ಸಾವಿರ, ಮೂರು ನಾಲ್ಕು ಸಾವಿರ ಒಳಗಡೆ ಹಾಕ್ತೀವಿ.
ಕ್ವಾಲಿಟಿ ಏನು?
ಕ್ವಾಲಿಟಿ ಚೆನ್ನಾಗಿರುತ್ತೆ ಸರ್, ಚೆನ್ನಾಗಿ ಹೋಗ್ತಾ ಇದೆ, ನಾನು ನೋಡ್ತಾ ಇರ್ತೀನಿ.
ರೇಟು ಬೇರೆದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸು?
ಅದೇ ಬೇರೆದಕ್ಕಿದಕ್ಕನ್ನ ಕ್ವಾಲಿಟಿ ಚೆನ್ನಾಗಿ ಮಾಡಿದರೆ ರೇಟ್ ಇರುತ್ತೆ.
ಹಾಂ
ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ರೇಟ್ ಕಮ್ಮಿ ಆಗುತ್ತೆ.
ಹಾಂ.
ಚೆನ್ನಾಗಿಲ್ಲ, ಪರವಾಗಿಲ್ಲ.